ಮಕ್ಕಳೇ, ಮೊದಲಿಗೆ ಶ್ಲೋಕವನ್ನು ಕೇಳಿಸಿಕೊಳ್ಳಿ, ನಂತರ ಅಭ್ಯಾಸ ಮಾಡೋಣ. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಮೆಟ್ಲು ಒಪ್ಪುವ ವಿಘ್ನೇಶ್ವರ ನಿಮಗೆ 21 ನಮಸ್ಕಾರಗಳು. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಮೆಟ್ಲು ಒಪ್ಪುವ ವಿಘ್ನೇಶ್ವರ ನಿಮಗೆ 21 ನಮಸ್ಕಾರಗಳು. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಮೆಟ್ಲು ಒಪ್ಪುವ ವಿಘ್ನೇಶ್ವರ ನಿಮಗೆ 21 ನಮಸ್ಕಾರಗಳು. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಮೆಟ್ಲು ಒಪ್ಪುವ ವಿಘ್ನೇಶ್ವರ ನಿಮಗೆ 21 ನಮಸ್ಕಾರಗಳು. ಮಕ್ಕಳೇ, ಅಭ್ಯಾಸ ಮಾಡಿ, ಒಳ್ಳೆಯದಾಗಲಿ.